ಸರ್, ಒಳ್ಳೇದಾಗ್ಲಿ. ಆಮೇಲೆ ಈ ಶರ್ಟ್ ಎಷ್ಟು ಸರ್?
2 ಲಕ್ಷ ಅವನ್ ಹಾಕಿರೋದು, ಇವತ್ತು ನಾನು ಹಾಕಿರೋದು ವರ್ಸಾಚೆ.
ಯಾವ ಬ್ರ್ಯಾಂಡ್ ಸರ್ ಇದು?
ನೋಡ್ಬಿಡಿ, ಅದು ಲೋಗೋ ಕಾಣಂಗೆ ಶೂಟ್ ಮಾಡಿ.
ಓಕೆ. ಓಕೆ.
ಈ ತರದ ಶರ್ಟ್ ತುಂಬಾ ಚೆನ್ನಾಗಿದೆ, ಎಲ್ ತಗೊಂಡ್ರಿ?
ಬನ್ನಿ, ಇದೆಲ್ಲ ನಮ್ಮಮ್ಮನ ಹಳೆ ಸೀರೆ.
ಟ್ರೋಲ್ ಮಾಡ್ಬಿಟ್ಟು ಯಾವನಾರ ಬೈದ್ಬಿಟ್ರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗುತ್ತಾ ಸರ್? ನಮ್ಗೇನಾರ ಅವಮಾನ ಆಗುತ್ತಾ ಸರ್?
ಫೀಲ್ ಆಗುತ್ತೆ ಸರ್.
ನನಗ್ ಫೀಲೇ ಆಗಲ್ವಲ್ಲ ಸರ್. ನನಗೆ ಇನ್ನೂ ಹೆಸರು ಬರ್ತಾ ಇದೆ, ಪೇಮೆಂಟ್ ಡಬಲ್ ತ್ರಿಬಲ್ ಆಯ್ತು ಸರ್. ನಿಮ್ ಪ್ರಕಾರ ಅದು ಈಗ ವಿನ್ನರ್ ಬರ್ತಾರೆ ಸರ್, ಈಗ ಈ ಸೀಸನ್ 30,000 ರೂಪಾಯಿಗೆ ಹೋಗ್ತಾರೆ ಸರ್. ನಾನು 2.5 ಲಕ್ಷಕ್ಕೆ ಸರ್ ದಿನಕ್ಕೆ 4 ಫಂಕ್ಷನ್ ಹೋಗ್ತಾ ಇದೀನಿ ಸರ್. ಇವತ್ತು 2.5 ಲಕ್ಷ ಇಸ್ಕೊಂಡು ಇಲ್ಲಿ ಬಂದಿದ್ದೀನಿ ಸರ್. ಮಿಕ್ಕಿದವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಗೊತ್ತಿಲ್ಲ. ನಾನು ಬೇಡ ಅಂದ್ರೆ 2.5 ಲಕ್ಷ ಕೊಟ್ಟಿದ್ದಾರೆ ಸರ್. ಕರ್ದಿದ್ದಾರೆ ಸರ್, ಫೈನಲ್ ಕರ್ದಿದ್ದಾರೆ. ನಾವೇನ್ ಎಗನೆಸ್ಟ್ ಆಗಿಲ್ವಲ್ಲ ಅವ್ರಿಗೆ, ಬರೀ ಗಿಲ್ಲಿಗೆ ಮಾತ್ರ ಎಗನೆಸ್ಟ್ ಆಗಿರೋದು.
ಫೈನಲ್ಗೆ ಯಾವ ಥರ ಕಾಸ್ಟ್ಯೂಮ್ ಅಲ್ಲಿ ನೋಡ್ಬೋದು ಅಂತ ಏನಾದ್ರು ಪ್ಲಾನ್ಸ್ ಇದೆ?
ಇಲ್ಲ, ಅದು ಡ್ಯಾನ್ಸ್ ಎಲ್ಲ ಇರೋದ್ರಿಂದ ಬ್ಲೇಸರ್ ಒಂದು ತಗೊಂಡಿದ್ದೆ, ಅದು ಹಾಕೊಳ್ಳೋಣ ಅಂತ. ಬ್ಲೇಸರ್ ಹಾಕೊಂಡ್ರೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಕೈ ಮೂಮೆಂಟ್ ಫ್ರೀ ಇರಲ್ಲ ಅಂದ್ಬಿಟ್ಟು ಅವರು ಶರ್ಟೇ ಹಾಕೊಳ್ಳೋಕೆ ಹೇಳಿದ್ದಾರೆ. ಆ ಕಾರಣದಿಂದ ನೋಡಬೇಕು ಅಂದ್ರೆ ಕೂತ್ಕೊಳ್ಳೋ ಟೈಮಲ್ಲಾರು ಅದನ್ನ ಬ್ಲೇಸರ್ನ ಯೂಸ್ ಮಾಡ್ತೀನಿ. ಅದು 5 ಲಕ್ಷದ ಬಟ್ಟೆ ಹಾಕ್ತಾ ಇದ್ದೀನಿ ಸರ್, 5 lakhs.
Thank you sir.